Sagara ಪೇಟೆ ಠಾಣಾ ವ್ಯಾಪ್ತಿಯ ಸೊರಬ ರಸ್ತೆಯಲ್ಲಿರುವ ಕಂಪನಿಯೊಂದರಿಂದ ದಿನಾಂಕ ಹದಿನಾಲ್ಕರಂದು ಸಿಗರೆಟ್ ತುಂಬಿದ ಬಾಕ್ಸ್ಗಳನ್ನ ಯಾರೋ ಕಳ್ಳತನ ಮಾಡಿದ್ದಾರೆ ಎಂದು ದೂರು ದಾಖಲಾಗಿತ್ತು. ದೂರಿನ ಅನ್ವಯ ತನಿಖೆ ಕೈಗೊಂಡು ಆರೋಪಿಗಳನ್ನ ಪತ್ತೆ ಮಾಡುವಲ್ಲಿ ಪೊಲೀಸ್ ಇಲಾಖೆ ಯಶಸ್ವಿಯಾಗಿದೆ. ಅನುರಾಧ ಕಾಗೋಡು ಅವರಿಗೆ ಸೇರಿದ ಸೊರಬ ರಸ್ತೆಯಲ್ಲಿರುವ ಯುನೈಟೆಡ್ ಟ್ರೇಡಿಂಗ್ ಕಂಪನಿಯಲ್ಲಿನ ಐಟಿಸಿ ಕಂಪನಿಯ ಸಿಗರೆಟ್ ತುಂಬಿದ ಬಾಕ್ಸ್ಗಳನ್ನ ಯಾರೋ ಕಳ್ಳರು ಕಳ್ಳತನ ಮಾಡಿದ್ದು ಕಂಪನಿ ಮಾಲೀಕರು ದೂರು ನೀಡಿದ್ರು. ಪ್ರಕರಣ ಭೇದಿಸಿರುವ ಪೊಲೀಸ್ ಇಲಾಖೆ ಪ್ರಕರಣದ ಆರೋಪಿ ಇಪ್ಪತ್ತೇಳು ವರ್ಷದ ಜಿತೇಂದ್ರ ಕುಮಾರ್ ಎಂಬಾತನನ್ನ ಬಂಧಿಸಿದೆ. ರಾಜಸ್ಥಾನ ರಾಜ್ಯ ಈತನನ್ನ ದಸ್ತಗಿರಿ ಮಾಡಿ ಆರೋಪಿತನಿಂದ ಕಳ್ಳತನ ಮಾಡಿದ ಸಿಗರೆಟ್ ಪ್ಯಾಕ್ಗಳನ್ನ ಮಾರಾಟ ಮಾಡಿ ಗಳಿಸಿದ ಆರು ಲಕ್ಷ ರೂಪಾಯಿ ನಗದು ಹಣವನ್ನ ಅಮಾನತು ಮಾಡಿಕೊಳ್ಳಲಾಗಿದೆ.
ಈಗ ಸಾಗರ ನಗರ ಠಾಣಾ ವ್ಯಾಪ್ತಿಯಲ್ಲಿ ಈ ಹಿಂದೆ ಯುನೈಟೆಡ್ ಟ್ರೇಡಿಂಗ್ ಕಂಪನಿಯ ಮಳಿಗೆಯಲ್ಲಿ ಸುಮಾರು ಹದಿನೇಳು ಲಕ್ಷ ರೂಪಾಯಿಯ ಸಿಗರೇಟನ್ನು ಯಾರೋ ಕಳ್ಳರು ಕಳವು ಮಾಡ್ಕೊಂಡು ಹೋಗಿದ್ರು. ಆ ಒಂದು ಪ್ರಕರಣದ ಕ್ಲೂವನ್ನು ಅನುಸರಿಸಿ ಒಂದು ವಾಹನವನ್ನು ಜಪ್ತಿ ಮಾಡಿಕೊಂಡಿದ್ವಿ. ಅದ್ರ ಜೊತೆ ಒಬ್ಬ ಆರೋಪಿತರನ್ನು ಈಗಾಗಲೇ ಬಂಧಿಸಿ ಅವನ ಮುಖಾಂತರವಾಗಿ ಈಗಾಗಲೇ ಆರು ಲಕ್ಷ ರೂಪಾಯಿಗಳನ್ನು ನಾವು ವಶಪಡಿಸ್ಕೊಂಡಿದ್ದೀವಿ. ಹಾಗೂ ಇನ್ನೂ ಮೂರು ಮಂದಿ ಆರೋಪಿತರನ್ನು ಬಂಧಿಸಬೇಕಾಗಿದೆ. ಇವರೆಲ್ಲರೂ ರಾಜಸ್ಥಾನ ಮೂಲದವರಾಗಿದ್ದು ಈಗ ರಾಜಸ್ಥಾನ, ದೆಹಲಿ, ಇನ್ನು ಸ್ವಲ್ಪ ಉತ್ತರ ಪ್ರದೇಶದಲ್ಲಿದ್ದಾರೆ. ಅವ್ರನ್ನ ದಸ್ತಗಿರಿ ಮಾಡೋದ್ರಿಂದ ಇನ್ನೂ ಹೆಚ್ಚಿನ ಪ್ರಕರಣದ ಜೊತೆ ಇನ್ನುಳಿದ ಹಣವನ್ನು ನಾವು ವಶಪಡಿಸ್ಕೊಳ್ಳುವಂಥ ಎಲ್ಲ ಸಾಧ್ಯತೆ ಇರ್ತದೆ. ಅದ್ರ ಜೊತೆನೇ ಇತ್ತಿತ್ತಲಾಗಿ ನಮ್ಮ ಜೈನ ಮಂದಿರದಲ್ಲಿ, ಸಾಗರ ನಗರದ ನಮ್ಮ ಆಫೀಸಲ್ಲಿರುವಂಥ ಜೈನ ಮಂದಿರದಲ್ಲಿ ದೇವಿಯ ಮೇಲಿದ್ದಂಥ ತಾಳಿ ಕಳುವಾಗಿತ್ತು. ಸಿ ಸಿ ಕ್ಯಾಮರಾದ ಒಂದು ವಶಪಡಿಸ್ಕೊಂಡಿದ್ದೀವಿ. ಅದೇ ಜೊತೆ ಅದೇ ಆರೋಪಿತನ ಇನ್ನೊಂದು ಬೈಕನ್ನು ಸಹ ನಗರದಲ್ಲಿ ಕಳುವು ಮಾಡಿದ್ದ, ಅವನಿಂದ ಒಂದು ಬೈಕ್ ಮತ್ತು ತಾಳಿಯನ್ನು ನಾವು ಈಗಾಗಲೇ ವಶಪಡಿಸ್ಕೊಂಡಿದ್ದೀವಿ. ಅಷ್ಟೇ ಅಲ್ಲದೆ ನಾಲ್ಕು ಐದು ದಿವಸ ಹಿಂದೆ ಅನಂತಪುರ ಠಾಣಾ ವ್ಯಾಪ್ತಿಯಲ್ಲಿ ಎರಡು ಸಾರಿ ರಬ್ಬರ್ ಶೀಟ್ಗಳು ಕಳವಾಗಿದ್ದು, ಸುಮಾರು ಒಂದು ಸಾವಿರ ರಬ್ಬರ್ ಶೀಟ್ಗಳು ಕಳವಾದದ್ದನ್ನು ಸಹ ನಮ್ಮ ಅನಂತಪುರ ಪೊಲೀಸ್ ಅದನ್ನು ಪತ್ತೆ ಹಚ್ಚಿ ಸುಮಾರು ರಿಪ್ಪನ್ಪೇಟೆ ಕಡೆ ಇರುವಂಥ ನಾಲ್ಕು ಮಂದಿ ಅಪರಾಧಿಗಳನ್ನು ಬಂಧಿಸಿ ಅವರಿಂದ ಒಂದು ಸಾವಿರ ಶೀಟ್ಗಳನ್ನು ವಶಪಡಿಸಿಕೊಂಡಿದ್ದಾರೆ. ಕಳೆದ ಆರು ತಿಂಗಳಿನಲ್ಲಿ ನಮ್ಮ ಸಾಗರ ಗ್ರಾಮಾಂತರ ಇರ್ಬೋದು, ಟೌನ್ ಇರ್ಬೋದು, ಕಾರ್ಗಲ್ ಇರ್ಬೋದು, ಅನಂತಪುರ ಇರ್ಬೋದು ಆದಂಥ ಪ್ರಕರಣಗಳು ಮತ್ತು ಒಂದು ವರ್ಷ ಹಿಂದೆ ಆದಂಥ ಪ್ರಕರಣಗಳನ್ನು ನಮ್ಮ ತನಿಖಾ ತಂಡ ಭೇದಿಸಿದೆ. ಇದಕ್ಕೆ ಮುಖ್ಯವಾಗಿ ನಮ್ಮ ಉಪವಿಭಾಗ ಮಟ್ಟದಲ್ಲಿ ಒಂದು ವಿಶೇಷವಾದ ತನಿಖಾ ತಂಡವನ್ನು ಮಾಡಿದ್ದೀವಿ. ತಂಡದ ಸದಸ್ಯರು ನಮ್ಮ ಹಿಂದೆಯೇ ಇದ್ದಾರೆ.
ಇವರುಗಳು ಎಲ್ಲರೂ ಸೇರಿ ಎಲ್ಲ ಠಾಣೆಯಿಂದ ಬಂದಂಥ ಇವರು ಸೇರಿಕೊಂಡು ಈ ಎಲ್ಲ ಪ್ರಕರಣವನ್ನು ಬಂದು ಭೇದಿಸ್ತಾ ಇದ್ದಾರೆ. ಮುಖ್ಯವಾಗಿ ಸಿಗರೇಟ್ ಪ್ರಕರಣದಲ್ಲಿ ನಮ್ಮ ಹೊಸದಾಗಿ ಬಂದಂಥ ಮಹೇಶ್ ಪಿ ಎಸ್ I ಅವರು ಉತ್ತಮ ಕೆಲಸ ಮಾಡಿದ್ದಾರೆ. ಗುಜರಾತಿಗೆ ಹೋಗಿ ಗುಜರಾತದಲ್ಲಿ ಹೋಗಿ ಸಾಕಷ್ಟು ಮುತುವರ್ಜಿ ವಹಿಸಿ ಆರೋಪಿತರಿಂದ ಮಾಹಿತಿಗಳನ್ನು ಕಲೆ ಹಾಕುವಲ್ಲಿ ಮತ್ತು ವಾಹನ ಜಪ್ತಿ ಮಾಡುವಲ್ಲಿ ಸಾಗರದಲ್ಲಿ ಆದಂಥ ಸುಮಾರು ಎಲ್ಲ ಪ್ರಕರಣಗಳನ್ನು ಬೇಯಿಸಿದಂಥ ನಮ್ಮ ಎಂಟೈರ್ ತನಿಖಾ ತಂಡ ಹಿಂದೆ ನಿಂತವರಿಗೆ ನಾನು ಸಹ ನನ್ನ ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಸರ್, ಸ್ಥಳೀಯರ ಕೈವಾಡ.
ಸ್ಥಳೀಯರ ಕೈವಾಡ ಇಲ್ಲಿ ತನಕ ಯಾವುದು ಹೊರಗೆ ಬಂದಿಲ್ಲ. ಇನ್ನೂ ಮೂರು ಮಂದಿ ಆರೋಪಿತರು ನೋಡಿ ಗೊತ್ತಾಗ್ತದೆ. ಇದೇ ತನಕ ಸ್ಥಳೀಯರ ಕೈವಾಡ ಇಲ್ಲ. ಅದೇನಾಗಿದೆ ಅಂತ ಹೇಳಿದ್ರೆ, ಈ ಆರೋಪಿತರು ಬರಪ್ಪ ಈ ಆರೋಪಿತರು ಏನು ಮಾಡಿದರೆ, ಸಾಗರಕ್ಕೆ ಬಂದು ಒಂದು ಅಂಗಡಿಯಲ್ಲಿ ಕೇಳಿದ್ರೆ, ಸಿಗರೇಟ್ ಸೇಲಿಕ್ಕೆ ಹೋಗಿ ಸಿಗರೇಟ್ ಕೇಳಿದಾಗ ಇಲ್ಲಿ ಹೋಲ್ಸೇಲ್ ಡೀಲ್ ಅಂಗಡಿಯಲ್ಲಿದೆ ಅಂತ ಅವರಿಗೆ ಕ್ವಶನ್ ಮಾಡಿದ್ದಾರೆ. ಅವನು ಆ್ಯಸ್ ಯೂಸ್ವಲ್ ಆಗಿ ಹೇಳಿದ್ದಾನೆ, ಇಂಥ ಕಡೆ ಇದೆ ಅಂತೇಳಿ. ಅವರು ಹೋಗಿ ನೋಡ್ಕೊಂಡು ಹೋಗಿ ಮತ್ತೆ ರಿಟರ್ನ್ ಹೋದವರು ರಾತ್ರಿ ಬಂದು ಆ ಗೋಡೌನನ್ನು ಕಳುವು ಮಾಡ್ಕೊಂಡು ಹೋಗಿದ್ದಾರೆ. ಇದೊಂದು ನೆಟ್ವರ್ಕ್ ಇರ್ತದೆ, ಇದೊಂದು ಒಂದು ಜಾಲ. ಇಲ್ಲೂ ಅಷ್ಟೇ ಅಲ್ಲ, ಇವರು ಬಿಜಾಪುರ ಇರ್ಬೋದು, ಸಿಂದಗಿ ಆ ಕಡೆಲ್ಲ ಮಾಡಿದ್ದಾರೆ. ಈ ಜಾಲ ಸಾಮಾನ್ಯ ಬರ್ತಾ ಇರ್ತದೆ. ಸಾರ್ವಜನಿಕರೇ ಒಂದು ವಿನಂತಿಯನ್ನು ಮಾಡ್ತಾ ಇದ್ದೀವಿ ಏನಂತ ಹೇಳಿದ್ರೆ, ಯಾರೇ ಅಪರಿಚಿತರು ಹೊರನವ್ರು ಬಂದು ಇಲ್ಲಿಯ ಗೋಡೌನ್ಗಳ ಕುರಿತಾಗಿ, ಅಡಿಕೆ ಗೋಡೌನ್ ಇರ್ಬೋದು, ಸಿಗರೇಟ್ ಗೋಡೌನ್ ಇರ್ಬೋದು, ಅಥವಾ ದೇವರ ಮೇಲಿರುವಂಥ ಬಂಗಾರದ ಕುರಿತಾಗಿ ಮಾಹಿತಿಯನ್ನು ಕೇಳಿದ್ರೆ ನೀವು ಕೊಟ್ಟರು ಸಹ ಅವರಿಂದ ಆದಂಥ ಮಾಹಿತಿಯನ್ನು ಫೋಟೋಗ್ರಫಿ ಮಾಡ್ಕೊಳ್ಳೋದು ಅಥವಾ ಅವ್ರ ಹೆಸರುಗಳನ್ನು ಕಲೆಕ್ಟ್ ಮಾಡ್ಕೊಂಡು ಇಟ್ಕೊಳ್ಳೋದು ಒಳ್ಳೆಯದು. ನೋಡಿ, ಮೊನ್ನೆ ನಮ್ಮದು ಇದು ದೇವಿಯ ಮೇಲಿದ್ದಂಥ ತಾಳಿಯನ್ನು ಮಾರಲಿಕ್ಕೆ ಹೋಗಿದ್ದಾರೆ ಇಲ್ಲೇ ಸಾಗರ್ ಸರ್ಕಾರದಲ್ಲಿ ಒಂದು ಗೋಲ್ಡ್ ಅಂಗಡಿಗೆ. ಅಂಗಡಿಗೆ ಹೋಗಿ ಕೇಳಿದ್ದಾರೆ ಅವರು, ತಾನು ತನ್ನ ಹತ್ರ ಚೈನ್ ಇದೆ ಅಂತ. ಬಟ್ ಅವರ ಸಂಶಯ ಬಂದು ಅವನಂತ ತಗೊಂಡಿಲ್ಲ, ಬಟ್ ಪೊಲೀಸ್ಗೆ ಮಾಹಿತಿ ಕೊಟ್ಟಿಲ್ಲ. ಇದು ಪೂರ್ತಿ ತಪ್ಪಂತ ಹೇಳ್ತಾ ಇದ್ದೀನಿ. ನಮ್ಮ ಎಸ್ಪೆಷಲಿ ಏನು ನಮ್ಮ ಬಂಗಾರದ ಅಂಗಡಿಯವರು ಏನಿದ್ದಾರಲ್ಲ, ಇವರುಗಳು ಮೊದಲೇ ಅವನು ಸಸ್ಪೆಕ್ಟ್ ಆಗಿದ್ದಾನೆ, ಕುಡ್ಕ ಇದ್ದಾನೆ. ಅವ್ನು ಹೋದಾಗ್ಲೇ ಅವನು ಮಾಹಿತಿ ತಗೊಂಡು ನಮಗೆ ಮಾಹಿತಿ ಕೊಟ್ಟಿದ್ರೆ ಇಮಿಡಿಯೇಟ್ ಆಗಿ ಪತ್ತೆ ಮಾಡ್ಬೋದಿತ್ತು. ನಮ್ಮ ತನಿಖಾ ತಂಡಕ್ಕೆ ಕಷ್ಟ ಆಗ್ತಾ ಇದಕ್ಕಾಗಿ ಸಾರ್ವಜನಿಕರು.